ರಾಯರು ಇಲ್ಲೇ ಇಲ್ಲಿ ಮನೆಯಲ್ಲಿದ್ರು, ಇಲ್ಲೇ ಇರ್ತಾ ಇದ್ರು. ಅಲ್ಲೇ ನದಿ ದಂಡೆ ಏಕಶಿಲಾ ಬೃಂದಾವನ ಜಪದ ಕಟ್ಟೆಯಲ್ಲಿ ರಾಘವೇಂದ್ರ ಸ್ವಾಮಿ. ಏ ಸುಮ್ಮನೆ ಕೊಡ, ಇಲ್ಲ ಹೊರಗೋಗು, ಹೊರಗೋಗ್ರಿ, ಹೊರಗೋಗ್ಬಿಡಿ. ಅಲ್ಲೇ ನದಿ ದಂಡೆ ಏಕಶಿಲಾ ಬೃಂದಾವನ ಜಪದ ಕಟ್ಟೆಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಜಪ ತಪಸ್ಸು ಮುಗಿಸ್ಕೊಂಡು ಹೊರಗಡೆ ಗ್ರಿಲ್ ಹಾಕ್ಯಾರ. ಆ ಗ್ರಿಲ್ಲಲ್ಲಿ ರಾಯರು ಕೂತ್ಕೊಂಡು ವಿಶ್ರಾಂತಿ ಮಾಡ್ತಿದ್ರು. ಅಪ್ಪಣ್ಣಾಚಾರ್ಯ ಅವ್ರ ಸೇವಾ ಮಾಡ್ತಿದ್ರು. 400 ವರ್ಷದಿಂದ ಇದು ಅಪ್ಪಣ್ಣಾಚಾರ್ಯ ಮನೆ. ಇದು ಅಪ್ಪಣ್ಣಾಚಾರ್ಯ ರಾಯರಿಗಿಂತ 2 ವರ್ಷ ದೊಡ್ಡವರು. ಆದ್ರೂ ಪರಮ ಗುರುಗಳು ಅಂತ ಹೇಳಿ, ಗದ ಮಾಡ್ರಿ, ಆದ್ರೂ ಪರಮ ಗುರುಗಳು ಅಂತ ಹೇಳಿ ರಾಯರು ಸೇವೆ ಮಾಡ್ತಿದ್ರು. 400 ವರ್ಷದಿಂದ ಈ ಮನೆಯಲ್ಲಿ ಹುತ್ತ ಇತ್ತು. ಹುತ್ತದಲ್ಲಿ ಜೀವಂತ ಸರ್ಪ. ಆ ಸರ್ಪದ ಹೆಸರು ಕೃಷ್ಣ ಸರ್ಪ ಅಂತ ಹೇಳಿ. ಅದು 5 ಅಡಿ ಕರಿ ನಾಗರಾವು, ಅದಕ್ಕೆ ದೊಡ್ಡ ದೊಡ್ಡ ರೋಮಗಳು. ಅದು ಭಗವಂತನ ಸಂಬಂಧಪಟ್ಟಂತ ಹಾವಾಗಿರೋದ್ರಿಂದ ಕೃಷ್ಣ ಸರ್ಪ ಅದು ಇಲ್ಲೇ ರಾಯರು ಇಲ್ಲಿ ಹೊರಗಡೆ ಮಾಡ್ತಿದ್ರು. ಕೃಷ್ಣ ಸರ್ಪ ಅದು ಇಲ್ಲೇ ಇರ್ತಿತ್ತು. ಮನೆಯಲ್ಲಿ ಹುತ್ತ ಇರಬಾರ್ದು ಅಂತ ಹೇಳಿ ರಾಘವೇಂದ್ರ ಸ್ವಾಮಿ ಹುತ್ತಕ್ಕೆ ತೆಗಿ ಹುತ್ತಕ್ಕೆ ಪೂಜಾ ಮಾಡಿ ಭಗವಂತನನ್ನ ಪ್ರಾರ್ಥನೆ ಮಾಡ್ತಾರೆ. ಹುತ್ತ ತೆಗಿಸ್ತಾರ, ಹುತ್ತ ಇರಬಾರ್ದು ಮನೆಯಲ್ಲಿ ಅಂತೇಳಿ ಕೇಳಿಸ್ಕೊಂಡಂತ ಭಗವಂತ ರಾಘವೇಂದ್ರ ಸ್ವಾಮಿ ತಪಶಕ್ತಿಗೆ ತಥಾಸ್ತು. ಯಾಕಂದ್ರೆ ಸತ್ತವರನ್ನು ಬದುಕಿಸಿದಂತ ರಾಘವೇಂದ್ರ ಸ್ವಾಮಿಗೆ ಒಂದು ಹಾವನ್ನೇನು ಕಲ್ಲು ಮಾಡೋದ್ರಿಂದ ದೊಡ್ಡ ಸಮಸ್ಯೆ ಇಲ್ಲ. ಕೃಷ್ಣ ಸರ್ಪ ಎಂಬುದು ಭಗವಂತ ಸಂಬಂಧಪಟ್ಟಂತ ಹಾವಾಗಿರೋದ್ರಿಂದ ಡೈರೆಕ್ಟ್ ಆಗಿ ಎರಡೂ ಕೈ ಎತ್ತಿ ರಾಘವೇಂದ್ರ ಸ್ವಾಮಿಗಳು ಭಗವಂತನನ್ನ ಪ್ರಾರ್ಥನೆ ಮಾಡಿಕೊಂಡು ಕೂಡಲೇ ಕೃಷ್ಣ ಸರ್ಪ ಸ್ವಯಂ ಸರಿಯಾಗುವ ಹುತ್ತದಲ್ಲಿ. ಭವಿಷ್ಯತ್ ಕಾಲದಲ್ಲಿ ಮನೆಗೆ ಬರ್ತಕ್ಕಂಥ ಹೆಣ್ಮಕ್ಳು, ಸಣ್ಣ ಸಣ್ಣ ಮಕ್ಕಳು ಅವರು ಭಯಗ್ರಸ್ತರಾಗ್ಬಿಡೋದು ನಮ್ಮನ್ನು ನೋಡಿ ಅಂತ ಹೇಳಿ ಕೃಷ್ಣ ಸರ್ಪ ಸ್ವಯಂ ಸೆರೆ ಆಗ್ತದೆ. ಆ ಸೆರೆಯನ್ನೇ ಹುತ್ತದಿಂದ ಹೊರಗಡೆ ತೆಗೆದು ಅವರೇ ಪ್ರತಿಷ್ಠಾಪನೆ ಮಾಡಿದ್ರೆ ಬಿಚ್ಚಾಲಿ ನಾಗಪ್ಪ ಅಂತ ಹೇಳಿ ಬಹಳ ಜಾಗೃತ ನಾಗಪ್ಪ. ಇಲ್ಲಿ ಕಾಯಿ ಸಂಜೆ ಮರ ಒಂದು 500 ಕಾಯಿ ಬೀಳ್ತವೆ. ಯಾಕಂದ್ರೆ ಯಾರಿಗೆ ಕುಜದೋಷ, ಸರ್ಪದೋಷ, ಸಂತಾನ ಪ್ರಾಪ್ತಿ, ಕಲ್ಯಾಣ, ಯಾರಿಗೆ ಲಗ್ನ ಆಗಿಲ್ಲ, ಕಲ್ಯಾಣ ಆಗಿಲ್ಲ, ಸಂತಾನ ಪ್ರಾಪ್ತಿ ಆಗಿಲ್ಲ, ಕುಜದೋಷ ಸರ್ಪದೋಷ ಇದ್ದವರು ಅಭಿಷೇಕಗಳನ್ನು ಬರೆಸಿ ಅವರ ಗೋತ್ರ ನಕ್ಷತ್ರ ನಮ್ಗೆ ಕೊಟ್ಟಿರ್ತಾರೆ. ಅವರ ನಿಮ್ಮ ಗೋತ್ರ ನಕ್ಷತ್ರ ತಗೊಂಡು ನಾವಿಲ್ಲಿ ಅಭಿಷೇಕ ಮಾಡೋದನ್ನ ನೀವು ಮನೆಯಲ್ಲಿ ಕೂತ್ಕೊಂಡು ಯೂಟ್ಯೂಬ್ ಬಿಚ್ಚಾಲಿ ನಾಗಪ್ಪ, ನಮ್ದು ಯೂಟ್ಯೂಬ್ಗಳು 2 ಯೂಟ್ಯೂಬ್ ಇವೆ, ಅಲ್ಲೇ ಡೌನ್ಲೋಡ್ ಮಾಡ್ಕೊಂಡು ನೋಡ್ಬಿಟ್ರೆ ಇಲ್ಲಿ ಏನು ನಡೀತದೆ ಮಂಗಳವಾರ ದಿವಸ, ಸೃಷ್ಟಿ ದಿವಸ ಅಂಬೋದು ನಿಮ್ಗೆ ಗೊತ್ತಾಗ್ತದೆ. ಆರೋಗ್ಯ ಭಾಗ್ಯ, skin disease, finance problem, court cases, ಯಾರಿಗೆ ಪ್ರಮೋಷನ್ ಆಗಿಲ್ಲ, ಟ್ರಾನ್ಸ್ಫರ್ ಆಗಿಲ್ಲ, ವಿದ್ಯಾಪ್ರಾಪ್ತಿ, ವಿದ್ಯಾಭಿವೃದ್ಧಿ, ಲಕ್ಷ್ಮೀ ಕಟಾಕ್ಷ, ಕುಜಮಂಗಳ ಸರ್ಪದೋಷ, ಸಿಂಹರಾಶಿ. ಅಮೇರಿಕಾದಿಂದ ಬಂದು ಗಂಡ ಹೆಂಡತಿ ಮಗಳಿಗೆ ಕುಜಮಂಗಳ ಸರ್ಪದೋಷ ಸಿಂಹರಾಶಿಗೆ. ಆ ಮಗಳಿಗೆ 20 lakhs ಪಗಾರ ಇದೆ, ಆಕೆಗೆ 20 ಲಕ್ಷ ಪಗಾರ ಇದೆ. ಅಲ್ಲಿ ಹೋಗಿ ಯಾರೋ ಹೇಳಿ ಜ್ಯೋತಿಷಿಗಾರ ಬಿಚ್ಚಾಲಿ ಹೋಗಿ ಬಿಚ್ಚಾಲಿ ನಾಗಪ್ಪನ ಮುಂದೆ ಕುಜಮಂಗಳ ಸರ್ಪದೋಷ ನಿವಾರಣೆ ಅಂತ ಒಂದು ಕಾಯಿಟ್ಟು ಬಂದಂದ್ರೆ 10 ರೂಪಾಯಿ ಕಾಯಲಿಕ್ಕೆ ಅಮೇರಿಕಾದಿಂದ 2 ಲಕ್ಷ ಖರ್ಚು ಮಾಡ್ಕೊಂಡು ಬಂದು ಕಾಯಿಟ್ಟು ಹೋಗಿದ್ರೆ. ಕುಂಭ ಮೀನ ರಾಶಿಗೆ 7.5, finance problem, finance to be recovered, ಗ್ರಹ ಪ್ರಾಪ್ತಿ, ಲಕ್ಷ್ಮೀ ಕಟಾಕ್ಷ, ಸ್ಕಿನ್ ಡಿಸೀಸ್ ಮತ್ತು ಡೈವರ್ಸ್ ಕೇಸಸ್, ಹಿಂಗೆ 108 ಸಮಸ್ಯೆಗಳಿಗೆ ಜನ ಬಂದು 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 ಕಾಯಿಟ್ಟು ಹೋಗ್ತಾರೆ. ನಿಮ್ದೇನೋ ಸಮಸ್ಯೆ ಇದ್ರೆ ಕಾಯ್ರಿ, ನಮ್ದೇನು ಸಮಸ್ಯೆ ಇಲ್ಲ ಅಂದ್ರೆ ಬಿಚ್ಚಾಲಿ ನಾಗಪ್ಪ ನಮಸ್ಕಾರ ಮಾಡ್ರಿ, ನಿಮ್ಮ ಊರಿಗೆ ನೀವು ಹೋಗ್ರಿ.